ನಮಸ್ಕಾರ ವೀಕ್ಷಕರೇ, ನಿನ್ನೆಯ ಸಂಚಿಕೆಯಲ್ಲಿ ನಾವು ರಾಮಾಯಣದ ಕಿಷ್ಕಿಂಧ ಕಾಂಡದ ಬಗ್ಗೆ ತಿಳಿದುಕೊಂಡ್ವಿ. ಇವತ್ತಿನ ಸಂಚಿಕೆಯಲ್ಲಿ ರಾಮಾಯಣದ ಸುಂದರ ಕಾಂಡದ ಬಗ್ಗೆ ತಿಳಿದುಕೊಳ್ಳೋಣ. ಅಯೋಧ್ಯೆ ಸಂಭ್ರಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸುರಭಿ. ಹನುಮಂತ ಸಮುದ್ರದ ಮೇಲೆ ವೇಗವಾಗಿ ಧಾವಿಸುತ್ತಿದ್ದ. ಆಗ ಅಚಾನಕ್ಕಾಗಿ ಅವನ ಮುಂದೆ ಒಂದು ದೊಡ್ಡ ಪರ್ವತ ಎದ್ದು ನಿಂತಿತು. ಹಾಗೂ ಆ ಪರ್ವತ ಹನುಮಂತನಿಗೆ ಹೀಗೆ ಹೇಳಿತು, ನೀನು ನೋಡಲು ಬಹಳ ದಣಿದಿರುವೆ, ಒಂದು ಸ್ವಲ್ಪ ಹೊತ್ತು ನನ್ನ ಮೇಲೆ ಕುಳಿತು ವಿಶ್ರಾಮ ತೆಗೆದುಕೋ ಎಂದು ಹೇಳಿತು. ಅದಕ್ಕೆ ಹನುಮಂತ, ನಾನು ರಾಮನ ಕಾರ್ಯಕ್ಕಾಗಿ ಹೋಗುತ್ತಿರುವೆ, ಈಗ ವಿಶ್ರಾಂತಿ ತೆಗೆದುಕೊಳ್ಳುವಷ್ಟು ಸಮಯವಿಲ್ಲ ಎಂದು ಹೇಳಿ ಮುಂದೆ ಹೊರಟ. ಹಾಗೂ ದಾರಿಯುದ್ದ ಬಹಳ ರಕ್ಕಸಿಯರು ಅವನಿಗೆ ತೊಂದರೆ ಕೊಟ್ಟರು. ಅವರನ್ನೆಲ್ಲ ಸಂಹರಿಸಿ ಕೊನೆಗೂ ಹನುಮಂತ ಲಂಕೆಗೆ ಹೋದ. ಹಾಗೆಯೇ ಮುಂದೆ ಸಾಗುವಾಗ ಅವನು ಸಿಂಹಿಕಾ ಎಂಬ ರಾಕ್ಷಸಿಯನ್ನು ಸಂಹಾರ ಮಾಡುತ್ತಾನೆ ಹಾಗೂ ಲಂಕೆಗೆ ತಲುಪುತ್ತಾನೆ. ಮೊದಲಿಗೆ ರಾವಣನ ಅರಮನೆಯನ್ನು ಶೋಧಿಸಿದ. ಅಲ್ಲಿ ಸೀತೆ ಕಾಣಿಸಲಿಲ್ಲ. ಒಂದು ಸ್ಥಳದಲ್ಲಿ ಅವನಿಗೆ ಆಶ್ಚರ್ಯ ಕಾದಿತ್ತು. ಒಂದು ಗೃಹದ ಹೊರಗೆ ಪವಿತ್ರ ತುಳಸಿ ಗಿಡವನ್ನು ಬೆಳೆಸಲಾಗಿತ್ತು. ಒಂದು ಕೋಣೆಯಲ್ಲಿ ಶ್ರೀರಾಮನ ಪ್ರಾರ್ಥನೆ ಪ್ರತಿಧ್ವನಿಸುತ್ತಿತ್ತು. ಹನುಮಂತನಿಗೆ ಆಶ್ಚರ್ಯವಾಯಿತು. ರಕ್ಕಸರ ನಾಡಿನಲ್ಲಿ ರಾಮನ ಭಕ್ತನೊಬ್ಬನಿರುವನು ಎಂದು ಅವನಿಗೆ ಸಂತೋಷವಾಯಿತು. ಈ ಅಪರೂಪದ ವ್ಯಕ್ತಿಯ ಬಗ್ಗೆ ಅರಿಯಲು ಹನುಮಂತ ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಕೊಠಡಿಯೊಳಗೆ ಪ್ರವೇಶಿಸಿದ. ಅವನು ವಿಭೀಷಣೆಂದು ಹಾಗೂ ರಾವಣನ ತಮ್ಮ ಎಂದು ಅವನಿಗೆ ಗೊತ್ತಾಯಿತು. ಸೀತಾಮಾತೆಗೆ ತಾನೊಂದು ಸಂದೇಶವನ್ನು ನೀಡಲು ಬಂದಿರುವನೆಂದು ವಿಭೀಷಣನಿಗೆ ಹೇಳಿದಾಗ ವಿಭೀಷಣ ಸೀತಾಮಾತೆ ಇರುವ ಜಾಗವನ್ನು ತಿಳಿಸಿದ. ಹನುಮಂತ ಸೀತೆಯನ್ನು ಇರಿಸಿದ ಅಶೋಕವನಕ್ಕೆ ಹೋದ. ಅಲ್ಲಿ ಸೀತೆ ಒಂದು ಮರದ ಅಡಿಯಲ್ಲಿ ಕುಳಿತು ಅಳುತ್ತಿದ್ದಳು. ಅವಳ ಸುತ್ತಲೂ ಭಯಂಕರ ರಾಕ್ಷಸಿಯರು. ರಾವಣ ಬರುವುದನ್ನು ಸೂಚಿಸಲು ಗಂಟೆ ಬಾರಿಸಲಾಯಿತು. ರಾವಣ ತನ್ನ ಹೆಂಡತಿ ಮಂಡೋದರಿಯೊಡನೆ ಬಂದು ಹೀಗೆ ಹೇಳಿದ. ರಾವಣ ರಾಮನನ್ನು ಕುರಿತು ಸೀತಾಳಿಗೆ ಹೀಗೆ ಹೇಳುತ್ತಾನೆ, ಯಾವ ಶಕ್ತಿಯೂ ಇಲ್ಲದ, ಯಾವ ಪುರುಷ ಸ್ವರೂಪವೂ ಇಲ್ಲದ, ಯಾವ ಸಂಪತ್ತಿಯೂ ಇಲ್ಲದ ಸನ್ಯಾಸಿ ರಾಮನನ್ನು ಕಾಯುತ್ತಾ ನೀನು ಸಮಯ ಏಕೆ ವ್ಯರ್ಥ ಮಾಡುತ್ತಿರುವೆ? ಅವನೊಬ್ಬ ಹೇಡಿ ಎಂದು ಹೇಳಿದ. ಆಗ ಸೀತೆ ಒಂದು ಹುಲ್ಲು ಕಡ್ಡಿಯನ್ನು ಎತ್ತಿಕೊಂಡು ಶ್ರೀರಾಮನನ್ನು ಪ್ರಾರ್ಥಿಸಿ ಅದನ್ನು ಅಡ್ಡತಡೆಯಾಗಿ ಬಳಸಿಕೊಂಡು ಹೀಗೆ ಹೇಳಿದಳು, ಹೇ ರಕ್ಕಸ, ನೀನು ನನ್ನನ್ನು ಅಪಹರಿಸಲು ಕುತಂತ್ರ ಮಾಡಿದೆ. ಅದು ಯಾವ ಸೀಮೆಯ ಧೀರತನ? ನೀನು ಎಂತಹ ಹೇಡಿ! ನನ್ನ ಶ್ರೀರಾಮ ಮತ್ತು ಲಕ್ಷ್ಮಣರಿಗೆ ಹೆದರಿ ಓಡಿ ಬಂದಿರುವೆ. ಅವರು ನಿನ್ನನ್ನು ನರಕಕ್ಕೆ ಕಳುಹಿಸಲು ಬರಲಿದ್ದಾರೆ ಎಂದು ಹೇಳಿದಳು. ಎದುರು ಮಾತನಾಡಲು ನಿನಗೆ ಎಷ್ಟು ಧೈರ್ಯ ಎಂದು ಅಲ್ಲಿರುವ ರಾಕ್ಷಸಿಯರು ಸೀತಾಮಾತೆಗೆ ಬೈದರು. ಅಲ್ಲಿ ತ್ರಿಜಟ ಎಂಬ ರಾಕ್ಷಸಿ ಸೀತಾಮಾತೆಗೆ ಸ್ನೇಹಿತೆಯಾಗಿದ್ದಳು. ಆದರೆ ಸೀತೆ ಏಕೆ ಇನ್ನೂ ಶ್ರೀರಾಮ ತನ್ನನ್ನು ಕಾಪಾಡೋದಕ್ಕೆ ಬಂದಿಲ್ಲ ಎಂದು ತಳಮಳದಲ್ಲಿದ್ದಳು.
ಇನ್ನು ಕೆಲವು ದಿನಗಳಲ್ಲಿ ಯಾವುದೇ ಸಹಾಯ ದೊರೆಯದಿದ್ದರೆ ನಾನು ನನ್ನ ಬದುಕನ್ನೇ ಕೊನೆಗಾಣಿಸಿಕೊಳ್ಳುತ್ತೇನೆ ಎಂದು ಹೇಳಿದಳು. ಇದನ್ನೆಲ್ಲ ಮರದ ಮೇಲೆ ಕುಳಿತು ಕೇಳುತ್ತಿದ್ದ ಹನುಮಂತ ಕೂಡಲೇ ರಾಮನ ಕಥೆಯನ್ನು ಒಂದು ಹಾಡಿನ ಮುಖಾಂತರ ಹಾಡಲು ಶುರು ಮಾಡಿದ. ಇದನ್ನು ಕೇಳಿ ಸೀತೆಗೆ ಆಶ್ಚರ್ಯವಾಯಿತು. ಕಣ್ಮುಂದೆ ಹನುಮಂತ ಪ್ರತ್ಯಕ್ಷನಾದ. ತಾನು ರಾಮನ ದೂತ ಎಂದು ಹೇಳಿದ. ಆದರೆ ಸೀತೆಗೆ ಈ ರಾಕ್ಷಸರ ನಾಡಿನಲ್ಲಿ ಯಾರನ್ನೂ ನಂಬಲಾಗಲಿಲ್ಲ. ಅದಕ್ಕೆ ಹನುಮಂತ ರಾಮನು ಕೊಟ್ಟ ಉಂಗುರವನ್ನು ತೋರಿಸಿದ. ನೋಡಿದ ಕೂಡಲೇ ಸೀತೆ ಅಳತೊಡಗಿದಳು. ರಾಮ ಲಕ್ಷ್ಮಣರ ಕ್ಷೇಮವನ್ನು ಕೇಳಿದಳು. ಅವರಿಬ್ಬರೂ ಕ್ಷೇಮವಾಗಿದ್ದಾರೆ ಎಂದು ತಿಳಿದ ಕೂಡಲೇ ಸಮಾಧಾನವಾದಳು. ಆಗ ಹನುಮಂತ, ತಾಯಿ, ನೀವು ದುಃಖ ಪಡಬೇಡಿ. ರಾಮ ಲಕ್ಷ್ಮಣರು ದೊಡ್ಡ ಸೈನ್ಯವನ್ನು ಕರೆದುಕೊಂಡು ಬಂದು ನಿಮ್ಮನ್ನು ಕಾಪಾಡಿಕೊಳ್ಳುವವರು ಎಂದು ಹೇಳಿದ. ಆಗ ಸೀತಾಮಾತೆ, ಹನುಮಂತ, ನಿನ್ನ ಸೈನ್ಯದಲ್ಲಿ ನಿನ್ನಂತೆ ಚಿಕ್ಕ ಗಾತ್ರದ ಕಪಿಗಳಿರಬೇಕು. ನೀವು ಹೇಗೆ ದೈತ್ಯ ಹಾಗೂ ಶಕ್ತಿವಂತ ರಾಕ್ಷಸರನ್ನು ಎದುರಿಸುವಿರಿ ಎಂದು ಹೇಳಿದಳು. ಆಗ ಹನುಮಂತ ತನ್ನನ್ನು ಒಂದು ದೊಡ್ಡ ವಿಪರೀತ ಆಕಾರಕ್ಕೆ ಹಿಗ್ಗಿಸಿಕೊಂಡ. ಆಗ ಅವನ ಮುಂದೆ ಎಲ್ಲ ರಾಕ್ಷಸರು ಇರುವೆಯಂತೆ ಕಂಡರು. ಆಗ ಸೀತಾಮಾತೆ ಚಿರಂಜೀವಿಯಾಗಿರು, ಅಜಯವಾಗಿರು ಎಂದು ಆಶೀರ್ವದಿಸಿದಳು. ಹನುಮಂತನಿಗೆ ಬಹಳ ಹಸಿವಾಗಿತ್ತು. ಅವನು ಸೀತಾಮಾತೆಯಿಂದ ಅಪ್ಪಣೆಯನ್ನು ಪಡೆದುಕೊಂಡು ತೋಟದ ಕಡೆಗೆ ಹೊರಟ. ತೋಟದಲ್ಲಿ ಎಲ್ಲ ಹಣ್ಣುಗಳನ್ನು ತಿಂದ ನಂತರ ಒಂದೊಂದಾಗಿ ಎಲ್ಲ ಮರವನ್ನು ಕಿತ್ತೆಸೆಯತೊಡಗಿದ. ಆಗ ಎಲ್ಲ ರಾಕ್ಷಸರು ಅವನನ್ನು ಕೊಲ್ಲಲು ಹೋದಾಗ ಅವನು ಎಲ್ಲರನ್ನೂ ಸಂಹಾರ ಮಾಡಿದ. ಈ ವಿಷಯ ತಿಳಿದ ಕೂಡಲೇ ರಾವಣ ತನ್ನ ಕಿರಿಯ ಮಗ ಅಕ್ಷಯ ಕುಮಾರನನ್ನು ಆ ಕಪಿಯನ್ನು ಹಿಡಿದು ತರಲು ಕಳುಹಿಸುತ್ತಾನೆ. ಆದರೆ ಹನುಮಂತ ಅಕ್ಷಯ ಕುಮಾರನನ್ನು ಹಾಗೂ ಅವನ ಸೈನಿಕರನ್ನು ಸಂಹರಿಸ್ತಾನೆ. ಇದರಿಂದ ಕೋಪಗೊಂಡ ರಾವಣ ತನ್ನ ಪರಾಕ್ರಮಿ ಮಗ ಮೇಘನಾಥನನ್ನು ಕಳುಹಿಸ್ತಾನೆ. ಮೇಘನಾಥ ತನ್ನ ಬ್ರಹ್ಮಾಸ್ತ್ರದಿಂದ ಹನುಮಂತನನ್ನು ವಶಪಡಿಸ್ಕೊಳ್ತಾನೆ. ಹನುಮಂತ ಆ ಬ್ರಹ್ಮಾಸ್ತ್ರದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾದರೂ ತಪ್ಪಿಸಿಕೊಳ್ಳುವುದಿಲ್ಲ. ಯಾಕಂದ್ರೆ ಅವನಿಗೆ ರಾವಣನನ್ನು ಹಾಗೂ ಅವನ ಆಸ್ಥಾನವನ್ನು ನೋಡಬೇಕಿತ್ತು. ಹನುಮಂತನನ್ನು ರಾವಣನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗಲಾಯಿತು. ರಾವಣ ಬಹು ಎತ್ತರದಲ್ಲಿ ಕುಳಿತಿದ್ದ. ಆದರೆ ಹನುಮಂತ ತನ್ನ ದೈಹಿಕ ಶಕ್ತಿಯನ್ನು ಬಳಸಿಕೊಂಡು ತನ್ನ ಬಾಲವನ್ನು ಉದ್ದ ಮಾಡಿ ಅದನ್ನು ಸುರುಳಿ ಸುತ್ತಿ ಅದರ ಮೇಲೆ ಕುಳಿತುಕೊಂಡ. ಆಗ ಹನುಮಂತ, ನಾನ್ಯಾರು ಗೊತ್ತೇನು? ನಾನು ಹನುಮಂತ, ಕಪಿಗಳ ರಾಜ ಸುಗ್ರೀವನ ಮಂತ್ರಿ ಮತ್ತು ಶ್ರೀರಾಮನ ದೂತ. ನೀನು ಬಹು ಬೇಗ ನಿನ್ನ ಪಾಪಕೃತ್ಯಗಳಿಗೆ ಶಿಕ್ಷೆ ಅನುಭವಿಸಲೇಬೇಕು ಎಂದು ಹೇಳಿದ. ನೀನು ಶ್ರೀರಾಮನ ಸಿಟ್ಟಿನಿಂದ ಪಾರಾಗಲು ಬಯಸುವುದಾದರೆ ತಾಯಿ ಸೀತೆಯನ್ನು ಅವನಿಗೆ ಗೌರವಪೂರ್ವಕವಾಗಿ ಅರ್ಪಿಸಿ ಅವನ ಕ್ಷಮೆಯನ್ನು ಕೇಳು ಎಂದು ಹೇಳಿದ. ಆಗ ರಾವಣ ಬಹಳ ಕೋಪದಿಂದ ಇವನನ್ನು ಕೊಲ್ಲಿರಿ ಎಂದು ಸೈನಿಕರಿಗೆ ಆದೇಶವನ್ನು ನೀಡಿದ. ಆಗ ವಿಭೀಷಣರು, ಹನುಮಂತನನ್ನು ಕೊಲ್ಲುವುದು ನಿಷಿದ್ಧ, ಏಕೆಂದರೆ ಅವನೊಬ್ಬ ದೂತ, ನೀನು ಅವನಿಗೆ ಬೇರೆ ಶಿಕ್ಷೆ ಏನಾದರೂ ನೀಡಬಹುದು ಎಂದು ಹೇಳಿದ. ಆಗ ರಾವಣ ಅದನ್ನು ಒಪ್ಪಿಕೊಂಡು, ಸರಿ ಸರಿ, ಅವನನ್ನು ಕೊಲ್ಲಬೇಡಿ, ಆದರೆ ಅವನ ಬಾಲಕ್ಕೆ ಬೆಂಕಿಯನ್ನು ಇಡಿ ಎಂದು ಹೇಳಿದ.
ಅದೇ ರೀತಿ ಸೈನಿಕರು ಕೂಡ ಎಣ್ಣೆಯಲ್ಲಿ ಅದ್ದಿದ ಬಟ್ಟೆಯನ್ನು ಅವನ ಬಾಲಕ್ಕೆ ಕಟ್ಟಿ ಬೆಂಕಿ ಹಚ್ಚಿದರು. ಹನುಮಂತ ಸ್ವಲ್ಪವೂ ಭಯಪಡದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜಿಗಿದು ಇಡೀ ಲಂಕೆಗೆ ಬೆಂಕಿ ಇಟ್ಟ. ಇಡೀ ಲಂಕೆ ಒಂದು ನರಕದಂತೆ ಕಾಣುತ್ತಿತ್ತು. ಆದರೆ ರಾಮನ ಭಕ್ತ ವಿಭೀಷಣನ ಮನೆಗೆ ಹನುಮಂತ ಬೆಂಕಿ ಇಡಲಿಲ್ಲ. ಇದನ್ನು ನೋಡಿ ಎಲ್ಲ ರಾಕ್ಷಸರು ಭಯಭೀತರಾದರು. ಹನುಮಂತ ಕೊನೆಗೆ ಸಮುದ್ರದಲ್ಲಿ ಹೋಗಿ ಬಾಲವನ್ನು ಅದ್ದಿ ಬೆಂಕಿಯನ್ನು ಆರಿಸಿದ. ಅವನು ಮತ್ತೆ ಸೀತಾಮಾತೆಯ ಬಳಿ ಹೋಗಿ ಶ್ರೀರಾಮನಿಗೆ ಏನಾದರೂ ಗುರುತನ್ನು ಕೊಡಲು ಹೇಳಿದ ಹಾಗೂ ಅಲ್ಲಿಂದ ಹೊರಡಲು ಅನುಮತಿ ಪಡೆದ. ಆಗ ಸೀತಾಮಾತೆ ಆದಷ್ಟು ಬೇಗ ರಾಮ ಲಕ್ಷ್ಮಣರನ್ನು ಕರೆತಂದು ನನ್ನನ್ನು ಇಲ್ಲಿಂದ ಕಾಪಾಡು ಎಂದು ಹೇಳಿ ಅವನನ್ನು ಆಶೀರ್ವದಿಸಿ ಬೀಳ್ಕೊಟ್ಟಳು. ಅಲ್ಲಿ ಕಿಷ್ಕಿಂದೆಯಲ್ಲಿ ಎಲ್ಲಾ ದಿಕ್ಕಿಗೂ ಹೋದ ಕಪಿಗಳು ಯಾವುದೇ ಸಮಾಚಾರವಿಲ್ಲದೆ ಹಿಂದಿರುಗಿದ್ದರು. ರಾಮ, ಲಕ್ಷ್ಮಣ, ಸುಗ್ರೀವ ಬಹಳ ನಿರುತ್ಸಾಹಗೊಂಡರು. ಇನ್ನು ಎಲ್ಲ ದಕ್ಷಿಣ ದಿಕ್ಕಿಗೆ ಹೋದ ಕಪಿಗಳ ಕೈಯಲ್ಲೇ ಇದೆ ಎಂದು ಹೇಳಿದರು. ಹನುಮಂತ ಸಮುದ್ರವನ್ನ ದಾಟಿ ತೀರಕ್ಕೆ ತಲುಪಿದ. ಅಲ್ಲಿ ಅವನಿಗಾಗಿ ಅಂಗದ, ನಲ, ನೀಲ ಎಲ್ಲರೂ ಕಾಯ್ತಿದ್ರು. ಹನುಮಂತ ನಡೆದ ಘಟನೆಗಳನ್ನೆಲ್ಲ ವಿವರವಾಗಿ ಹೇಳಿದ. ಎಲ್ಲರೂ ಬಹಳ ಸಂತಸದಿಂದ ಕಿಷ್ಕಿಂದೆಗೆ ಹೊರಟರು. ಕಿಷ್ಕಿಂದೆಯಲ್ಲೂ ಸಹ ಉತ್ಸಾಹದಿಂದ ಬಂದ ಕಪಿಗಳನ್ನ ನೋಡಿ ಎಲ್ಲರಿಗೂ ಖುಷಿಯಾಯಿತು. ಎಲ್ಲ ಕಪಿಗಳು ಬಂದ ಕೂಡಲೇ ಸುಗ್ರೀವನಿಗೆ, ರಾಮ ಲಕ್ಷ್ಮಣರಿಗೆ ನಮಸ್ಕಾರ ಮಾಡಿ ನಡೆದ ಘಟನೆಗಳನ್ನೆಲ್ಲ ಹೇಳಿದರು. ಹನುಮಂತ ಸೀತೆ ನೀಡಿದ ಕಂಕಣವನ್ನು ತೋರಿಸಿದ ಹಾಗೂ ಸೀತಾಮಾತೆ ಒಂದೊಂದು ದಿನವೂ ನಿಮಗಾಗಿ ಕಾಯುತ್ತಾ ಅಲ್ಲಿ ಜೀವಿಸುತ್ತಿದ್ದಾಳೆ ಎಂದು ಹೇಳಿದ. ರಾಮ ಇದನ್ನೆಲ್ಲ ಕೇಳಿದ ಕೂಡಲೇ ಅಳತೊಡಗಿದ ಹಾಗೂ ಹೀಗೆ ಹೇಳಿದ, ಹನುಮಂತ, ನೀನು ನನಗೆ ಮಾಡಿದ ಸಹಾಯಕ್ಕಾಗಿ ನಾನು ಎಂದೆಂದೂ ನಿನಗೆ ಚಿರಋಣಿಯಾಗಿರುತ್ತೇನೆ. ನಾನು ನಿನ್ನನ್ನು ಹೇಗೆ ಪುರಸ್ಕರಿಸಲಿ? ಈ ಲೋಕದಲ್ಲಿನ ಯಾವುದು ಈ ಋಣವನ್ನು ತೀರಿಸುವಷ್ಟು ಅಮೂಲ್ಯವಾದದ್ದಲ್ಲ ಎಂದು ಹೇಳಿದ. ಆಗ ಹನುಮಂತ, ಶ್ರೀರಾಮ, ನೀನು ನನ್ನನ್ನು ಪುರಸ್ಕರಿಸಲು ಬಯಸುವುದಾದರೆ ನಾನು ಒಂದು ಕೋರಿಕೆಯನ್ನು ನಿನ್ನ ಮುಂದಿಡುತ್ತೇನೆ. ಎಂದೆಂದಿಗೂ ನಾನು ನಿನ್ನ ಏಕಭಾವದ ಪರಮಭಕ್ತನಾಗಿ ಉಳಿಯಲಿ ಎಂದು ಕೈ ಜೋಡಿಸಿ ಕೇಳಿಕೊಂಡ. ರಾಮ ಹಾಗೆಯೇ ಆಗಲಿ ಎಂದು ಆಶೀರ್ವದಿಸಿದ. ಕೂಡಲೇ ಸುಗ್ರೀವನತ್ತ ತಿರುಗಿ, ನಾವು ಸೀತೆಯನ್ನು ಕಾಪಾಡಬೇಕು ಹಾಗೂ ರಾವಣನನ್ನು ನಾಶ ಮಾಡಬೇಕು. ಹಾಗಾಗಿ ನೀನು ಒಂದು ದೊಡ್ಡ ಸೇನೆಯನ್ನು ಸಿದ್ಧ ಮಾಡಿಕೋ ಎಂದು ಹೇಳಿದ. ಅದೇ ದಿನ ಎಲ್ಲ ಕಪಿಗಳು ರಾಮ ಲಕ್ಷ್ಮಣರೊಂದಿಗೆ ಸಮುದ್ರಕ್ಕೆ ತಲುಪಿದರು. ಆದರೆ ಆ ಅಗಾಧವಾದ ಸಮುದ್ರವನ್ನು ನೋಡಿ ನಿರುತ್ಸಾಹಗೊಂಡರು. ಆಗ ಲಕ್ಷ್ಮಣ ಗಗನದತ್ತ ನೋಡುತ್ತಾ, ಅಣ್ಣ ಅಣ್ಣ, ಅದೋ ಅಲ್ಲಿ ನೋಡು, ರಾಕ್ಷಸರು ನಮ್ಮ ಮೇಲೆ ಯುದ್ಧ ಮಾಡಲು ಬರುತ್ತಿದ್ದಾರೆ ಎಂದು ಹೇಳಿದ. ಅದನ್ನು ನೋಡಿ ಹನುಮಂತ, ಅವರು ಯುದ್ಧ ಮಾಡಲು ಬಂದಿಲ್ಲ, ಅವರು ರಾವಣನ ತಮ್ಮ ವಿಭೀಷಣ, ಅವರು ರಾಮನ ಭಕ್ತ ಎಂದು ಹೇಳಿದ. ವಿಭೀಷಣ ಬಂದು ರಾಮನ ಕಾಲಿಗೆ ಬಿದ್ದು ನಮಸ್ಕರಿಸಿದ. ಶ್ರೀರಾಮ, ನಾನು ನಿನ್ನ ವಿನೀತ ಸೇವಕ ವಿಭೀಷಣ, ಆದರೆ ದುರಾದೃಷ್ಟವಶಾತ್ ನಾನು ರಾವಣನ ತಮ್ಮ. ನಿನಗೆ ಸೀತಾಮಾತೆಯನ್ನು ಒಪ್ಪಿಸಿ ನಿನ್ನಲ್ಲಿ ಕ್ಷಮೆ ಕೇಳುವಂತೆ ನಾನು ಅವನಿಗೆ ಹೇಳಿದೆ. ಆದರೆ ಅವನು ದುಷ್ಟತನದ ಹಾಗೂ ಅನ್ಯಾಯದ ಮಾರ್ಗದಲ್ಲಿ ಉಳಿಯಲು ನಿಶ್ಚಯಿಸಿದ್ದಾನೆ.
ನಾನು ಅವನಿಗೆ ಸಲಹೆ ನೀಡಿದ್ದಕ್ಕಾಗಿ ಅವನು ನನ್ನನ್ನು ಆಸ್ಥಾನದಿಂದಲೇ ಹೊರಗೆ ಹಾಕಿದ. ಲಂಕೆಯನ್ನು ತೊರೆದು ನಿನ್ನ ಕಾರುಣ್ಯದ ಪಾದದಡಿ ಆಶ್ರಯ ಕೇಳಲೆಂದು ನಿನ್ನ ಬಳಿಗೆ ಬಂದಿದ್ದೇನೆ, ನನ್ನನ್ನು ಸ್ವೀಕರಿಸು ಎಂದು ಹೇಳಿದ. ಶ್ರೀರಾಮ ವಿಭೀಷಣನನ್ನು ಕುರಿತು, ಪ್ರಿಯ ವಿಭೀಷಣ, ನಮ್ಮ ತಂಡಕ್ಕೆ ಸ್ವಾಗತ ಎಂದು ನಗುಮುಖದಿಂದ ಹೇಳಿದ. ವಿಭೀಷಣ ಶ್ರೀರಾಮನಿಗೆ ರಾವಣನ ಬಲ ಹಾಗೂ ನ್ಯೂನತೆಗಳ ಬಗ್ಗೆ ಹಲವಾರು ರಹಸ್ಯಗಳನ್ನು ಹೇಳಿದ. ನಂತರ ರಾಮ ವಿಭೀಷಣನಿಗೆ ಸಮುದ್ರವನ್ನು ದಾಟುವ ಉಪಾಯವನ್ನು ಕೇಳುತ್ತಾನೆ. ಆಗ ವಿಭೀಷಣ ರಾಮನಿಗೆ ಸೂರ್ಯೋದಯದ ಸಮಯದಲ್ಲಿ ಸಮುದ್ರವನ್ನು ಪೂಜಿಸಿ ಸಮುದ್ರ ದೇವನನ್ನು ಆವಾಹನೆ ಮಾಡಿ ಅವನಲ್ಲಿ ಉಪಾಯವನ್ನು ಕೇಳು ಎಂದು ಹೇಳಿದ. ರಾಮ ಕೂಡ ಹಾಗೆಯೇ ಮಾಡುತ್ತಾನೆ. ಆದರೆ 3 ದಿನಗಳಾದರೂ ಸಮುದ್ರ ದೇವ ಪ್ರತ್ಯಕ್ಷವಾಗುವುದಿಲ್ಲ. ಅದಕ್ಕೆ ರಾಮನಿಗೆ ಬಹಳ ಕೋಪ ಬಂದು ಲಕ್ಷ್ಮಣನಿಗೆ ಹೀಗೆ ಹೇಳುತ್ತಾನೆ. ನಲ, ನೀಲ ಮತ್ತು ಎಲ್ಲಾ ಕಪಿಗಳು ಒಂದೊಂದು ಕಲ್ಲಾಗಿ ತೆಗೆದು ಅದರಲ್ಲಿ ಶ್ರೀರಾಮ ಎಂದು ಬರೆದು ಅದನ್ನು ನೀರಿನಲ್ಲಿ ಎಸೆಯತೊಡಗಿದರು. ಬಹುಬೇಗ ಸೇತುವೆಯೊಂದು ನಿರ್ಮಾಣವಾಯಿತು. ಶ್ರೀರಾಮ ನಲ, ನೀಲನಿಗೆ ಹಾಗೂ ಎಲ್ಲಾ ಕಪಿಗಳಿಗೂ ಆಶೀರ್ವದಿಸಿದರು. ನಂತರ ಶ್ರೀರಾಮ ಸುಗ್ರೀವನಿಗೆ, ಗೆಳೆಯ, ಲಂಕೆಗೆ ಹೋಗುವ ಮುನ್ನ ನಾನು ಶಿವದೇವನ ಪೂಜೆ ಮಾಡಬೇಕು ಎಂದು ಹೇಳಿ ಮರಳಿನಿಂದ ಒಂದು ಲಿಂಗವನ್ನು ಸೃಷ್ಟಿಸಿ ಅದಕ್ಕೆ ಪೂಜೆ ಮಾಡಿದ. ಪೂಜೆಯ ನಂತರ ಎಲ್ಲರೂ ಸೇತುವೆಯ ಸಹಾಯದಿಂದ ಲಂಕೆಗೆ ತಲುಪಿದರು. ಇಲ್ಲಿಗೆ sundara kanda ಮುಕ್ತಾಯವಾಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಮಾಯಣದ ಸುಂದರ ಕಾಂಡದ ಬಗ್ಗೆ ತಿಳ್ಕೊಂಡ್ವಿ. ನಾಳೆಯ ಸಂಚಿಕೆಯಲ್ಲಿ ನಾವು ರಾಮಾಯಣದ ಲಂಕೆ ಕಾಂಡದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಅಕೌಂಟ್ಸ್ನ ಫಾಲೋ ಮಾಡಿ. ನಾನು ನಿಮಗೆ ನಾಳೆ ಸಿಗ್ತೀನಿ. ಜೈ ಶ್ರೀರಾಮ್.